ಎಲ್ಲೋಗ್ಬಿಟ್ಲು ಸುಂದ್ರಿ? ಸುಂದ್ರಿ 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 ಸುಂದ್ರಿ. ಏನಿದು?
ಹಾಯ್ ಮಾಮ.
ಸಂತೋಷ ಸಂತೋಷ ಸಂತೋಷ. ಲೇ
ಏನೋ
ಯಪ್ಪ ಯಪ್ಪ ಯಪ್ಪ, ಅಷ್ಟು ಜನನು ಒಂದೇ ಪಂಪ್ ಹೌಸ್ ನಲ್ಲಿ ಇದ್ರಣ?
ಏಯ್, ತಟ್ಟಿಲಿದ್ರು ಬಾಯಿ ಮುಚ್ಕೊಂಡ್ ಸುಮ್ನಿರ.
ಆಮೇಲೆ ಏನಾಯ್ತಮ್ಮ?
ಪಂಪ್ ಹೌಸ್ ಅಲ್ಲಿ ಎಲ್ರು ಸೇರ್ಕೊಂಡು ಏನ್ ಮಾಡ್ತಿದ್ರಿ?
ಏನು ಇಲ್ಲ, ಅವ್ರಿಗೆಲ್ಲ ಕತೆ ಓದ್ ಹೇಳ್ತಾ ಇದ್ದೆ.
ಕತೆನಾ? ಏನ್ ಕತೆ?
ಇದ್ರಾಗಿರೋ ಕತೆ.
ಆ ಪೋಲಿ ಪುಸ್ತಕ ಎಲ್ಲ ಓದ್ತೀಯಾ? ಅಪ್ಪಂಗೆ ಹೇಳ್ತೀನಿ.
ಅಯ್ಯೋ, ಇದು ಪೋಲಿ ಪುಸ್ತಕ ಅಲ್ಲ ಮಾಮ, ಇದ್ರಾಗೆ ಒಳ್ಳೊಳ್ಳೆ ಕತೆ ಐತೆ. ಒಂದ್ ಕತೆಯಾಗ ಒಬ್ಳಿಗೆ ಒಬ್ಳೇ ಮನೇಲಿ ಮಲ್ಕೊಂಡಿರ್ತಾಳೆ. ಆಗ ಒಬ್ಬ ಕಳ್ಳ ಎಂಚು ತಗೊಂಡು ಗಬಕ್ಕಂತ ನುಗ್ಬಿಡ್ತಾನೆ.
ನುಗ್ಗದ್ಮೇಲೆ ಏನ್ ಮಾಡ್ತಾನೆ?
ಆಮೇಲೆ ಏನಾಯ್ತು ಗೊತ್ತಾ? ಅವಳನ್ ತಕ್ಕೊಂಡ್ಬಿಡ್ತಾನೆ.
ಆಮೇಲೆ
ಆಮೇಲೆ ಅವಳೇನು ಮಾಡಲ್ಲ. ಆಮೇಲೆ ಏನಾಯ್ತು ಗೊತ್ತಾ?
ಅಯ್ಯಯ್ಯೋ,
ಡೈಲಾಗ್ ಹೇಳು, ಡೈಲಾಗ್ ಹೇಳು.
ಡೈಲಾಗ್ ಹೇಳು,
ಸೆನ್ಸಾರ್.
ಓಹೋ, ಎಲ್ಲಾ ಹುಡುಗಿರು ಅಂತ ಪುಸ್ತಕನೇ ಓದ್ತಾರೆ, ಅದಕ್ಕೆ ರೆಡ್ ಲೈಟು ಡೇಂಜರ್ ಅಂತ ಹೇಳ್ಬಿಡದಾ?
ನಿನ್ನ ಮುಂದಿನ ವಿಷಯ ಗೊತ್ತಿಲ್ಲ ಗುಂಜ. ಒಂದಿನ ಏನ್ ಮಾಡಿದ್ಲು ಗೊತ್ತಾ?
ಐ ಸುಂದ್ರಿ ಸುಂದ್ರಿ ಬತ್ತಿಯ ಚೆಂಡಾಟ ಆಡೋಣ.
ಏನಿಂತ ಬ್ಯಾಟಲ್ ಐತೆ ಚೆಂಡಾಟ ಆಡಕ್ಕೆ?
ಆ ಐತೆ, ಒಳಗಿಕ್ಕಿದೀನಿ.
ಏ, ಬ್ಯಾಟ್ ಒಳಗಡೆ ಇಟ್ಕೊಂಡ್ರೆ ಏನ್ ಪ್ರಯೋಜನ?
ಆ ಜಾಸ್ತಿ ಆಟ ಆಡದೆ ಬ್ಯಾಟ್ ಸೋದೈತೆ ಅಂತ ಅಪ್ಪ ಬೈತಾನೆ.
ಏ, ಬ್ಯಾಟ್ ಇರೋದೇ ಸೌಸಕ್ಕೆ, ಅದನ್ನ ಒಳಗಡೆ ಇಟ್ಕೊಂಡ್ರೆ ಗೆದ್ಲಿಡಿತದೆ ಅಂತ ನಿಮ್ಮಪ್ಪನ್ಗೆ ಹೇಳೋಗು.
ಸರಿ, ಹೇಳ್ಬಿಟ್ ಬರ್ತೀನಿ.
ಅಯ್ಯೋ ಮಾಮ, ಬೇಡ ಮಾಮ. ಮಾಮ ಮಾಮ, ದಿನಾ ಚೆಂಡಾಟ ಆಡಿ ಆಡಿ ಬೇಜಾರಾಗೋಗೈತೆ. ನಾವು ಬೇರೆ ಆಟ ಆಡೋಣ.
ಏನಾಟ?
ಅಪ್ಪ ಅಮ್ಮ ಆಟ ಆಡೋಣ.
ಆ ಅಪ್ಪ ಅಮ್ಮ ಆಟನ? ನಂಗ ಆಟ ಆಡಕ್ ಬರಕಿಲ್ಲ.
ನಾನ್ ಹೇಳ್ಕೊಡ್ತೀನಿ ಬಾ ಮಾಮ. ಅಯ್ಯೋ ನೀನ್ ಬಾ, ನಾನು ಹೇಳ್ಕೊಡ್ತೀನಿ.
ಎಲ್ಲಿ ಆಟ ಆಡೋದು? ಇಲ್ಲ.
ಕಬ್ಬಣ ಹಿಡ್ಕೊ, ವಿಷಯ ಹೇಳು.
ಆಮೇಲೆ ಏನ್ ಮಾಡ್ತ್ಲೋ?
ಏನ್ ಮಾಡದ್ಲಾ?
ಅಯ್ಯೋ ಅಯ್ಯೋ.
ಲೋ, ಆ ಸಂಗೀತನ್ ಬಿಟ್ಟಾಕಮ್ಮ, ಇವಳನ್ನೇ ಮದುವೆ ಆಗ್ಬಿಡು. ನಾವು ನಿಮ್ಮ ಮನೆ ಪಕ್ಕದಲ್ಲೇ ಮನೆ ಮಾಡ್ತೀವಿ.
ಕಚಡ ನನ್ ಮಗನೇ, ಅವ್ರ ಮಾವನ್ ಮಗಳು.
ಓಹೋ.
ಆಮೇಲೆ ಏನಾಯ್ತಮ್ಮ?
ಆಮೇಲೆ
ಆಮೇಲೆ
ಕಂಡರು ಕಾಣದಾಂಗೆ ನಡೀತೀರೆ ನ್ಯಾಯವೇನೇ ಇದು ಬೆಲ್ಲೆ. ಆಹಾ, ಏನ್ ಚೆನ್ನಾಗೈತೆ ಹಳ್ಳಿ.
ಏನ್ ಚಂದಾಗೈತಿ ಈ ಹಳ್ಳಿ. ನಂಗೆ ಸಿಟಿ ನೋಡ್ಬೇಕು ಅಂತ ಬೋ ಇಷ್ಟ ಮಾಮ. ನಂಗ್ ಸಿಟಿ ತೋರ್ಸು ಮಾಮ.
ತೋರ್ಸಕ್ಕಿಲ್ಲ.
ತೋರ್ಸು ಮಾಮ.
ತೋರ್ಸಕ್ಕಿಲ್ಲ.
ತೋರ್ಸು ಮಾಮ.
ತೋರ್ಸಕ್ಕಿಲ್ಲ.
ಏ ತೋರ್ಸು ಮಾಮ.
ತೋರ್ಸಕ್ಕಿಲ್ಲ, ತೋರ್ಸಕ್ಕಿಲ್ಲ, ತೋರ್ಸಕ್ಕಿಲ್ಲ.
ಸುಂದ್ರಿ.
ಏನು?
ಬಾ, ನಾನ್ ನಿಂಗೆ ಸಿಟಿ ತೋರಿಸ್ತೀನಿ.
ಆ, ನೀ ನನಗೆ ಸಿಟಿ ತೋರಿಸ್ತೀಯಾ?
ಹ್ಞೂ ತೋರಿಸ್ತೀನಿ, ನಡಿ.
ಏ ಮಾಮ, ನೀನ್ ನನ್ ಸಿಟಿ ತೋರಿಸ್ಲಿಲ್ಲ ಅಂದ್ರೆ ಕತ್ತೆ ಬಲ ಕುದುರೆ ಜುಟ್ಟು. ನೀನ್ ನನಗೆ ಸಿಟಿ ತೋರಿಸ್ತೀಯಾ?
ಕಂಡರು ಕಾರಣದಾಂಗ ಸಿಟಿ ನೋಡೋಣ ಸುಂದ್ರಿ.
ಆಮೇಲೆ ಅವನು ಅವಳನ್ನ ಕರ್ಕೊಂಡೋಗಿ ಸಿಟಿ ತೋರ್ಸದ್ನ.
ಅದೇನೋ ಗೊತ್ತಿಲ್ಲಪ್ಪ, ಅವಳ ಪತ್ತೆನೇ ಇರ್ಲಿಲ್ಲ. ಒಂದ್ ವಾರ ಬಿಟ್ಕೊಂಡು ತಿರ್ಗಾ ಮನೆಗ್ ಬಂದ್ಲು.
ಅಯ್ಯ,
ಇಷ್ಟೆಲ್ಲ ಆದ್ರೂ ಅವ್ರ ಅಪ್ಪ ಏನು ಕೇಳಿಲ್ವ ಅವಳನ್ನ?
ಅವ್ರ ಅಪ್ಪನಿಗೆ ಇದೆಲ್ಲ ಮಾಮೂಲಾಗೋಗ್ಬಿಟ್ಟಿದೆ. ಅವಳು ಅವಾಗ ಅವಾಗ ಸಿಟಿ ನೋಡ್ತೀನಿ ಅಂತ ಯಾರ್ಯಾರ ಜೊತೆನೂ ಹೋಗ್ತಾನೆ ಇರ್ತಾಳೆ. ಮೊದ್ಲೇ ಅವ್ರ ಅಪ್ಪ ಅಮೆರಿಕಾಲಿದ್ದವನು, ಇದಕ್ಕೆಲ್ಲ ಅವನು ಕ್ಯಾರೇ ಅನ್ನಲ್ಲ.
ಇಂಥ ಹುಡುಗಿ ಅಂತ ಗೊತ್ತಿದ್ರು ನಿಮ್ಮಪ್ಪ ಅವಳನ್ನ ಸೊಸೆ ಮಾಡ್ಕೋಬೇಕು ಅಂತ ಓಡಾಡ್ತಾ ಇದ್ದಾನಲ್ಲ, ನಿಮ್ಮ ಅಪ್ಪನ ತಲೆಯಲ್ಲಿ ಬುದ್ಧಿ ಇಲ್ವಾ?
ಬುದ್ಧಿ ಇದೆ, ಜಾಸ್ತಿ ಇದೆ. ಅವಳನ್ನ ನಾನೇನಾದ್ರೂ ಮದುವೆ ಆದ್ರೆ 70 ಎಕರೆ ಹೊಲ ಜಮೀನು, 150 ಎಕರೆ ತೆಂಗಿನ ತೋಟ, ದೊಡ್ಡ ಬಂಗ್ಲೆ, ಲಕ್ಷಾಂತರ ರೂಪಾಯಿ ಹಣ, ಅವರ ತಾಯಿದು ಅಜ್ಜಿದು ಮುತ್ತಜ್ಜಿ ಕೋಲಜ್ಜಿದು ಒಡವೆಗಳು ನಮ್ಮದಾಗತ್ತೇನೋ ದುರಾಸೆ.
ಓಹೋ ಆಗ
ಆ ಬಿಡು, ಇಷ್ಟೆಲ್ಲ ಆಸ್ತಿ ಇರೋ ಹೆಣ್ಕತ್ತೆನ್ ತೋರ್ಸರು ಸಹ ನಿಮ್ಮಪ್ಪ ಸೊಸೆ ಮಾಡ್ಕೊಂಡ್ಬಿಡ್ತಾನೆ.
ಅದಿರ್ಲಿ, ಅವ್ರು ಬರ್ತೀನಿ ಅಂದಿರಲ್ಲ, ಈಗ ಏನ್ ಮಾಡ್ತೀಯಾ?
ಅದಕ್ಕೊಂದು ಒಳ್ಳೆ ಸ್ಕೆಚ್ ಹಾಕಿಟ್ಟಿದ್ದೀನಿ. ಅವ್ನು ನಮ್ಮ ಮನೆ ಕಡೆ ಬರೋದಿರ್ಲಿ, ನಮ್ಮ ಮನೆ ಕಡೆ ತಲೆನೂ ಹಾಕ್ ಮನಗಬಾರ್ದು, ಹಾಗ್ ಮಾಡ್ತೀನಿ. ಅದಕ್ಕೆಲ್ಲ ನಿಮ್ ಹೆಲ್ಪ್ ಬೇಕಣ್ರೋ.
ಅದಕ್ಕೇನು ಹೆಲ್ಪ್ ಮಾಡೋಣ. ಯಾವತ್ತ ಅವ್ರು ಬರ್ತಿದ್ದಾರೆ?
15ನೇ ತಾರೀಕು. ಇದೇನಪ್ಪ ಇದು, ನಮ್ಮ ಮನೆ ಒಳ್ಳೆ ಶಾಂತಿ ಕ್ರಾಂತಿ ಸೆಟ್ ತರ ಪಳಪಳ ಅಂತ ಮಿಂಚ್ತಾ ಇದೆಯಲ್ಲ. ತಂದಾಗಿಂದ ತಿರುಗದಿರೋ ಫ್ಯಾನ್ ತಿರುಗ್ತಿದೆ, ಬಂದಾಗಿಂದ ಬೆಳಗದಿರೋ ದೀಪ ಬೆಳಗ್ತಿದೆ, ಅಂಗಡಿಲಿ ಧೂಳು ಹೊಡ್ಕೊಂಡ್ ಬಿದ್ದಿದ್ ಪೇಪರ್ಗಳೆಲ್ಲ ಮನೇಲಿ ಮಿಂಚ್ತಾ ಇದೆ. ಇದೆಲ್ಲ ನಮ್ಮ ಡಗಾರ್ ಮಾವನ welcome ಮಾಡಕ್ಕೆ ಇರ್ಬೇಕು. ಇದೇನಿದು, ಮುನಿಯಮ್ಮ ಬಂದು ಸ್ವೀಟ್ಸ್ ಎಲ್ಲ ಇಲ್ಲೇ ಐತಲ್ಲ, ಯಾರಿಗೂ ಗೊತ್ತಿಲ್ಲ, ದೇಪ್ಕೊಂಡ್ ತಿನ್ಬಿಡ್ಲಾ? ಏನಿದು ಹಿಂಗೇಳಿತಾಯ್ತಲ್ಲ? ಏ ಛೀ.
What is this? ಯಥಾಯ ಕೈನಾ. Daddy, mummy, ಏನಿದು? ಇಬ್ರು ಹಳೆಯ ಪಿಕ್ಚರ್ ರಾಜ್ಕುಮಾರ್ ಭಾರತಿ ತರ ಜೋಡಿಯ ಬಂದ್ಬಿಟ್ಟಿದ್ರಲ್ಲ, ಏನ್ ಸಮಾಚಾರ?
ಇವತ್ತು ನಿನ್ ಮಾವ ನಿನ್ ಹೆಂಡ್ರು ಬರ್ತಾವ್ರೆ, ಅವ್ರ ಸಂಬಂಧ ಬೆಳೆಸೋ ನಾವು ಅವ್ರ ಹೆಂಗಲ್ಲೇ ಇದೀವಿ ಅಂತ ತೋರ್ಸ್ಕೋಬೇಕಲ್ಲ, ಅದಕ್ಕೆ ಇದೆಲ್ಲ. <laughs> ಬಸ್ ಸ್ಟ್ಯಾಂಡಿಗೆ ಹೋಗಿ ಅವ್ರನ್ನೆಲ್ಲ ಕರ್ಕೊಂಬ.
ಅಪ್ಪ, ಬಸ್ ಬರೋದು ಸ್ವಲ್ಪ ಹೊತ್ತಾಗತ್ತೆ, ಅಷ್ಟರಲ್ಲಿ ಒಂದೇ ಒಂದ್ ಜಾಮೂನ್ ತಿನ್ಬಿಡ್ಲಾ?
ಅದು ತಂದಿಟ್ಟಿರೋದು ಅವ್ರು ನೋಡ್ಲಿ ಅಂತ.
ನೀನ್ ತಿನ್ಲಿ ಅಂತಲ್ಲ, ಕರೆಕ್ಟ್ ಆಗಿ 12 ಇದೆ. ಅದ್ರಲ್ಲಿ ಒಂದೇನಾದ್ರೂ ಕಡಿಮೆ ಆಯ್ತು ಅಂದ್ರೆ ನಿನ್ನ ಮನೆ ಬಿಟ್ಟು ಓಡಿಸ್ಬಿಡ್ತೀವಿ.
ಒಂದೇ ಒಂದ್ ಜಾಮೂನು ತಿನ್ನಕ್ ಬಿಡಲ್ಲ ಅಂತಾರೆ, ಡರ್ಟಿ ಕಂಜೂಸ್ ಪೀಪಲ್.
ಏನಂದೆ?
ಒಂದ್ ಜಾಮೂನ್ ಕೊಡ್ತಾ ಹೇಳ್ತೀನಿ.
ಹೇಳೋದು ಬೇಡ ಕೇಳೋದು ಬೇಡ, ಹೋಗ ಮುಚ್ಕೊಂಡು.
ಹೋಗ.
ಅಪ್ಪ, ಬೆಂಗಳೂರು
ಫಾರಿನ್ ಇದ್ದಂಗೆ ಅದಲ್ಲವಾ, ಬಿಗ್ ಸಿಟಿ. ನಡಿ ನಡಿ.
ಏಯ್, ನಮ್ಮ ಮಾವ ಬಂದ, ನಾನು ಹೇಳಿದ ಜ್ಞಾಪಕ ಇದೆ ತಾನೆ? ಅವನ್ನ ಕರ್ಕೊಂಡು ಅಲ್ಲಿ ಬಿಟ್ಬಿಡು.
ನೀ ಹೋಗು, ನಾ ಎಲ್ಲ ನೋಡ್ಕೋತೀನಿ.
ಇನ್ನು ಎಷ್ಟು ದೂರ ಹೋಗ್ಬೇಕು?
ಅದ್ ಹೆಂಗವ ಹೇಳಕ್ ಆಯ್ತದೆ, ನೀ ಬೆಳೆದ್ ನಿಂತಿರಂಗೆ ಬೆಂಗಳೂರು ಬೆಳೀತಾ ಕುಂತದೆ.
ಎಲ್ಲಿಗ್ ಸರ್?
ಇದು ಈ ಅಡ್ರೆಸ್ ಎಲ್ಲಿ ಬರ್ತದೆ?
ಶಂಕರ್ ಮಠ, ಪರಂಧಾಮಯ್ಯ, ಊರ್ ಬಾಗ್ಲು. ಇವ್ರ ಮನೆನಾ? ಅದೇ ಆಂಜನೇಯನ್ ತರ ಮುಖ ಇದೆಯಲ್ಲ, ಆ ನಮ್ಮನೆ ಪಕ್ಕದಲ್ಲೇ ಇರೋದು. ಕೂತ್ಕೊಳ್ಳಿ.
ಅಥವಾ ಹೆಚ್ಚು ಕಮ್ಮಿ ಮುಖ ಎಲ್ಲ ನಿಮ್ ತರನೇ ಇದೆ. ಮೀಟರ್ ಹಾಕೊಂಡ್ ಸರಿಯಾಗಿ ಓಡ್ಸಪ್ಪ.
ಇದೇ ಸ್ವಾಮಿ ಪರಂಧಾಮಯ್ಯನವ್ರ ಮನೆ.
ಆಯ್ತು, ಒಂದ್ 5-6 thanks ತಕಪ್ಪ. ಬಾರವ. ಇದೇನವ ಲಾಕ್ಔಟ್ ಆಗ್ಬಿಟ್ಟದೆ?
ನಮಸ್ಕಾರ.
ನಮಸ್ಕಾರ.
ಲಕ್ಷ್ಮೀಪತಿ ಅಂದ್ರೆ ನೀವೇನಾ?
ಯಾಕೆ, ನಾನ್ ನೋಡೋದು ಗೊತ್ತಾಯ್ಕಿಲ್ವಾ? Hi hi.
ನಾವು ಪಕ್ಕದ ಮನೆಯವರು. ಲಕ್ಷ್ಮೀಪತಿ ಬಂದ್ರೆ ಈ ಲೆಟರ್ ಕೊಟ್ಬಿಡಿ ಅಂತ ಪರಂಧಾಮಯ್ಯ ಅವ್ರು ಕೊಟ್ರು.
ನಂಗ
ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ?
ಎಲ್ಲಿ ಹಾಳಾಗೋದ ಇವನು?
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಂಧಾಮಯ್ಯ ಊರ್ ಬಾಗ್ಲು ಅನ್ನೋರ್ ಮನೆ ಯಾವ್ದು ಗೊತ್ತಾ?
ಹೌದಯ್ಯ, ಪರಂಧಾಮಯ್ಯ ಊರ್ ಬಾಗ್ಲು ನಾನೇ.
ಹೌದಾ?
ಬೇಕಾಗಿತ್ತು?
ಆ ಲಕ್ಷ್ಮೀಪತಿ ದೊಡ್ಡಬಾವಿ ಅನ್ನೋರು ಈ ಲೆಟರ್ ಕಳ್ಸ್ಕೊಟ್ಟವ್ರು ನೋಡಿ.
ಏನು, ಈ ಚೀಟಿ ಲಕ್ಷ್ಮೀಪತಿಯರೇ ಕಳ್ಸ್ಕೊಟ್ರ?
ಹ್ಞೂ ಸ್ವಾಮಿ, ನಾ ಬರ್ಲಾ?
ಒಂದ್ ನಿಮಿಷ, ನಿನಗೆ ಓದಕ್ ಬರುತ್ತಾ?
ಸಖತ್ತಾಗ್ ಬರ್ತದೆ.
ಇದು ಓದೇಳು.
ನಿಮ್ಗೆ ಓದಕ್ ಬರಕಿಲ್ವಾ?
ಅವರು ಹೆಬ್ಬೆಟ್ಟು.
ಹೌದಾ?
ಇದು ಕನ್ನಡ ನೋಡವ್ವ, ನಾನು ಹೆಬ್ಬೆಟ್ನವನು. ಇಂಗ್ಲೀಷ್ ಅಂದ್ರೆ ಬರ್ರ ಅಂತ ಓದ್ಬಿಡ್ತೀನಿ. ಈ ಕನ್ನಡ ಅಂದ್ರೆ ದಡ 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 ಅಂತ ಅಲ್ಲೇ ತಡ್ಕೊಂಡ್ಬಿಡ್ತೀನಿ. ನಾ ಏನು ಮಾಡ್ಲಿ ನೋಡು, ಒಂದ್ ಕೆಲಸ ಮಾಡು, ನೀನೇ ಇದನ್ನ ಓದ್ಬಿಡು, ನಾ ಏನು ತಿಳ್ಕೊಂಡ್ಬಿಡ್ತೀನಿ.
ಏನೋ ಬೇವರ್ಸಿ.
ಏನೋ ಬೇವರ್ಸಿ,
ಏನಂದೆ?
ಇದ್ರಲ್ಲಿರೋದ್ರಿ ಮುಚ್ಕೊಂಡ್ ಹಳ್ಳಿಲಿರೋಕ್ಕಾಗಲ್ವಾ? ಯಾವನೋ ಕೆಂಚ ಅನ್ನೋನ್ ಬಂದು ನಿನ್ ಕಿತ್ತೋದ್ ಮಗಳ ಬಗ್ಗೆ ಹೇಳಿದ್ ಕೂಡ್ಲೆ ನನ್ ಮಗ ಕಾಯ್ಕೊಂಡಿದ್ದಾನೆ ಅನ್ಕೊಂಡಿದ್ಯಾ?
ಲಕ್ಷಾಂತರ ರೂಪಾಯಿ ಆಸ್ತಿ ಬರ್ತದೆ, ಒಬ್ಳೆ ಮಗಳು ಅಂತ ಬಾಯ್ ಬಿಟ್ಕೊಂಡು ಜೊಲ್ ಸುರಿಸ್ತಿರೋ ನಿನ್ನಂತ ತಿರುಬೋಕಿಗಳ ಮನೆಗೆ ನನ್ನ ಮಗಳು ಸುಂದರಿನ ಕೊಡ್ತೀನಿ ಅಂತ ತಿಳ್ಕೊಂಡಿದೀಯಾ?
ನಿನ್ನ ನಡತೆಗೆಟ್ಟ ಮಗಳಿಗೆ ಶ್ರೀರಾಮನಂಥ ನನ್ನ ಮಗನ್ನ ತನ್ಕೋತೀನಿ ಅಂತ ಅನ್ಕೊಂಡಿದ್ರೆ ನಿನ್ನಂಥ ಬೆಪ್ಪು ತಕಡಿ ಊರ್ನಲ್ಲೇ ಇಲ್ಲ.
ನಿನ್ನ ಮುಖ ನೋಡೋಕು ನನಗೆ ಅಸಹ್ಯ ಆಯ್ತದೆ.
ನೀನು ಅಣ್ಣ ಅಂತ ನನಗೆ ಪತ್ರ ಬರೆಯೋದಾಗಲಿ ಮಾಡಿದ್ರೆ
ಬಂದು ನೋಡೋದಾಗ್ಲಿ ನನ್ನ ಕಿತ್ತೋಗಿರೋ ಚೊಪ್ಲಿನ ಜ್ವರ ಬರೋವರೆಗೂ ಇಂತಿ ನಿಮ್ಮ ಶತ್ರು
ಶಾಲಲ್ ಸುತ್ಕೊಂಡು ಹೊಡಿತೀನಿ. ಪರಂಧಾಮಯ್ಯ, ಊರ್ ಬಾಗ್ಲು.
ತಗಲಿ.
ಲೇ, ನಿನ್ನ ಅಣ್ಣ ನನ್ನ ಪಾಲಿಗೆ ಸತ್ತೋದ ಕಣೆ.
ಕಿತ್ತೋದ ನನ್ ಪಾಲಿಗೋಷ್ಟೆ.
ಇವತ್ತಿಗೆ ನಂದು ನನ್ನ ತಂಗಿ ಸಂಬಂಧ ನೆಗೆದು ಬಿದ್ದೋಯ್ತು ಕಣವ. ನೀನ್ ಅಳಬೇಡ ಕಣವ, ಅಳಬೇಡ, ಬಾರವ, ಊರ್ಗ್ ವಾಪಸ್ ಹೋಗ್ಬಿಡವ.
ಏನಪ್ಪ ಇದು, ಮಾವನಹಳ್ಳಿಯಿಂದ ಬಸ್ ಬಂತು ಹೋಯ್ತು, ಬಂತು ಹೋಯ್ತು, ಯಾವ್ದ್ರಲ್ಲೂ ಮಾವ ಅಡ್ರೆಸ್ ಕೇಳ. ಕಾಯ್ದು ಕಾಯ್ದು ಬೇಜಾರಾಗೋಯ್ತು.
ಲೋ ಸಂತೋಷ, ನಮ್ಮಣ್ಣ ನಮ್ ಪಾಲಿಗೆ ಇವತ್ತು ನೆಗದು ಬಿದ್ದು ಹೋದ.
ಹಂಗಂತ ಟೆಲಿಗ್ರಾಮ್ ಅಂತ. ಅಯ್ಯಯ್ಯೋ, ಸೂತ್ಕ ಆಗೋಯ್ತಲ್ಲ.
ಅವನೆಲ್ ಸಾಯ್ತಾನೆ, ಆ ಚಾಂಡಾಲ ನಮ್ಮನ್ನೇ ಸಹಾಯ ಮಾಡಿದಾನೆ. ಚೀಟಿ ನೋಡು.
ಚೀಟಿನ ಏನ್ ಬರ್ದವನೆ? ಮೋಸ ಮೋಸ, ನನ್ನಿಂದ ನನ್ನ ಸುಂದರಿನ ದೂರ ಮಾಡಿದಾನ. ಇವತ್ತೇ ಹಳ್ಳಿಗೆ ಹೋಗಿ ವಿಚಾರಿಸ್ಕೊಂಡ್ಬರ್ತೀನಿ.
ಸಂತೋಷ.
ಅಪ್ಪ ಅಳಿಬೇಡಪ್ಪ.
Jamun jamun, apple mosambi jamun, off rate cheap rate, jamun jamun, apple mosambi, off rate cheap rate apple jamun.
ಒಂದ್ ಜಾಮೂನ್ ಕೊಡಪ್ಪ.
ತೊಳೆ. Off rate cheap rate apple jamun jamun. ಭಾವ ಬಂದಿದ್ದಾನೆ, ಏನೋ ಮೋಸ ನಡೆದಿದೆ.
ಮಾಮ.
Hello my fear son in law, statue ತರ ಅಲ್ಲೇ ಯಾಕೆ ನಿಂತ್ಕೊಂಡ್ಬಿಟ್ಟೆ? ಪಾಪ ಒಳಕೆ.
ನೀವಾ?
ಯಾಕೋ ಹಾಗೆ ಕಣ್ಕಂಡ್ ಬಿಡ್ತಾ ಇದೀಯಾ? ಅಣ್ಣ ತಂಗಿ ಸಂಬಂಧ ಹಾಳ್ ಮಾಡ್ಬೇಕು ಅಂತ ಯಾವನ ಲೋಫರು ನಮ್ಮಿಬ್ರಿಗೂ ಒಂದೇ ತರ ಪತ್ರ ಬರ್ದಿದ್ದ.
ಓ, ನಿಮ್ಮ ಅಪ್ಪ ನನ್ ಮ್ಯಾಗೆ ರೊಮ್ಯಾನ್ಸ್ ಎಷ್ಟಿಟ್ಟವನೆ ಅನ್ನೋದಕ್ಕೆ ಅವನು ಬಸ್ ಸ್ಟ್ಯಾಂಡ್ ತನಕ ಜಾಮೂನ್ ಇಟ್ಕೊಂಡ್ ಬಂದಾಗ್ಲೇ ಮ್ಯಾಟ್ರ್ ಏನು ಅಂತ ಗೊತ್ತಾಗಿದ್ದು. ಇಲ್ಲದೆ ಹೋಗಿದ್ದಿದ್ರೆ ಬ್ಯಾಕ್ ಟು the village ಅಂತ ವಾಪಸ್ ಹೊಂಟೋಯ್ತಾ ಇದ್ವಿ.
ಲೇ ಭೂತಯ್ಯ, ಜಾಮೂನ್ ಮಾರಕ್ ಹೋಗ್ಬಿಟ್ಟು ಜಾಯಿಂಟ್ ಹಾಕ್ಬಿಡ ತಿರ್ಗಾ ಕನೆಕ್ಷನ್.
What mister Santosh, ನನ್ನ ಮಗಳು ಮೈ ಕೈ ತುಂಬಿಕೊಂಡು ಹೆಂಗ ಅವಳೆ?
ದೊಡ್ಡ ಡಗಾರ್ ಇದ್ದಂಗ ಅವಳೆ.
ಡಗಾರ?
ಡಗಾರ್ ಅಂದ್ರೆ ತ್ರಿಪುರ ಸುಂದ್ರಿ ಅಂತ.
ಈ ಸಿಟಿಲಿರೋ ಹುಡುಗರು ಅದೇನೇನೋ ಹೇಳ್ತಾರೆ. ಸುಂದ್ರಿಗೆ ಡಗಾರು ಅಂತಾರೆ, ಹುಡುಗಿಯರಿಗೆ ಪೀಸು ಪಿಗರು ಅಂತಾರೆ,
ಮಧ್ಯ ವಯಸ್ಸಿನವ್ರಿಗೆ ಅದೇ ನಮ್ಮ ವಯಸ್ಸು ತಕ್ಕನವ್ರಿಗೆ ಐ, ಇನ್ಮೇಲೆ ನೀನು ಡಗಾರ್, ನೀನು ಆಂಟಿ.
ಆಂಟಿ ಅಂತಾರೆ.
ಅಂದಾಗೆ ಫಸ್ಟ್ ನೈಟು ಸೆಕೆಂಡ್ ನೈಟು ಎಲ್ಲ ನೈಟು ಮುಗಿಸ್ಕೊಂಡು ಹೋಗ್ಬಿಡ್ತೀವಿ.
ಹಂಗಂದ್ರೆ ನಿಶ್ಚಿತಾರ್ಥ ಏನಣ್ಣ ನೀನ್ ಹೇಳ್ತಿರೋದು?
ನಾ ಮಾತಾಡೋದೆಲ್ಲ ಇಂಗ್ಲೀಷ್ ಅಲ್ವಾ, ನಿಂಗೆ ಅರ್ಥ ಆಯ್ಕಿಲ್ಲ, ಸುಮ್ಕಿರು.
ಎರಡು ನೈಟ ಅದು 7. ಅಯ್ಯೋ ಅಯ್ಯೋ ಅಯ್ಯೋ, ಇರೋ ಬರೋದಿಲ್ಲ, ಇವನೇ ತಿಂತವನಲ್ಲ.
ಇನ್ನೊಂದ್ 3 ಇಡ್ಲಿ ಪುಟ್ಟ. ನನ್ ಸಣ್ಣಿನ್ಲಾಗೆ 4 ಇಡ್ಲಿ ಪುಟ್ಟಮ್ಮ.
ಹಾಕು.
ಅವನಿಗೆ ಇಡ್ಲಿ ಆಗೋದಿಲ್ಲ.
ಯಾವ ನನ್ನ ಮಗ ಹಂಗಂದಿದ್ದು? ನೀನ್ ಹಾಕಮ್ಮ.
ನನಗೆ ವಿಲೇಜ್ ಇಡ್ಲಿಗಿಂತ ಸಿಟಿ ಇಡ್ಲಿ ತುಂಬಾ ಲೈಕ್ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಟಗಾರ್ ಎಷ್ಟು ಬೇಕೋ ಅಷ್ಟು ಇಡ್ಲಿನ ಟಗಾರ್ ಡಗಾರ್ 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 ಅಂತ ತಿನ್ನು.
ಇನ್ನೊಂದೇ ಒಂದು ಇಡ್ಲಿ ಹಾಕಮ್ಮ.
ಲೇ, ತಲೆ ಹರಟೆ ಮಾಡ್ಬೇಡ, ಒಳಗಡೆ ತಿನ್ನೋಗು.
ಒಳಗಡೆ ಇದೆಯಾ? ಓ thank you. ನಮ್ಮ ಹೋಯ್ತಲ್ಲ. ಅಯ್ಯೋ.
ಈಟಿಂಗ್ ಫೋರ್ಸಿಂಗ್ ನಲ್ಲಿ ಪಂಚೆ ಉದುರ್ಕೊಂಡಿರೋದೇ ಗೊತ್ತಾಗಿಲ್ಲ.